ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮಹಾವಿಷ್ಣು ದೇವರ ಎಂಟನೆಯ ಅವತಾರವಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ನಮ್ಮ ಹಿಂದೂ ಧರ್ಮೀಯರ ಆರಾಧ್ಯ ದೇವರು. ಕುರುಕ್ಷೇತ್ರ ಯುದ್ಧದಲ್ಲಿ ಮಧ್ಯಮ ಪಾಂಡವ ಅರ್ಜುನನಿಗೆ ಸಾರಥಿಯಾಗಿ ಸರಿ ತಪ್ಪುಗಳ ಮಾರ್ಗದರ್ಶನವನ್ನು ನೀಡಿದ್ದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಧರ್ಮ ಸಂಸ್ಥಾಪನೆಗೆ ಕಾರಣಕರ್ತರಾಗಿದ್ದರು ಎಂಬುದು ಎಲ್ಲರಿಗೂ ತಿಳಿದಿರುವ ಮಾಹಿತಿ. ದೈವಿಕ ಶಕ್ತಿಯೊಂದಿಗೆ ಸಂಬಂಧವನ್ನು ಬೆಸೆಯಲು, ಜ್ಞಾನವನ್ನು ಪಡೆದುಕೊಳ್ಳಲು, ಸಕಾರಾತ್ಮಕ ಶಕ್ತಿಯನ್ನು ಪಡೆದುಕೊಳ್ಳಲು, ಮನಸ್ಸನ್ನು ನಿಯಂತ್ರಿಸಲು ಹಾಗೂ ಶಿಸ್ತಿನ ಜೀವನಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮರನ್ನು ಪೂಜಿಸಲಾಗುತ್ತದೆ. ಇಂದು ನಾವು ಶ್ರೀಕೃಷ್ಣ ಪರಮಾತ್ಮರಿಗೆ ಅತ್ಯಂತ ಪ್ರಿಯಕರವಾದ ಮಾಲೆಯೊಂದರ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು, ಮಹಾವಿಷ್ಣು ದೇವರು, ಸತ್ಯನಾರಾಯಣ ಸ್ವಾಮಿ ಹಾಗೂ ಲಕ್ಷ್ಮೀ ದೇವಿಯರು ತಮ್ಮ ಕೊರಳಲ್ಲಿ ಧರಿಸಿರುವಂತಹ ವಿಶೇಷ ಮಾಲೆ ಇದು. ಇದನ್ನು ಕೊರಳಲ್ಲಿ ಧರಿಸುವ ವ್ಯಕ್ತಿಗೆ ಶ್ರೀಹರಿ ಹಾಗೂ ಶ್ರೀಕೃಷ್ಣ ಪರಮಾತ್ಮರ ವಿಶೇಷ ಅನುಗ್ರಹ ದೊರೆಯುತ್ತದೆ. ಈ ಮಾಲೆಯನ್ನು ಧರಿಸಿದರೆ ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ಜಯ ಲಭಿಸುತ್ತದೆ. ಹಲವಾರು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುವ ಈ ಒಂದು ವಿಶೇಷವಾದ ಮಾಲೆಯೇ ವೈಜಯಂತಿ ಮಾಲೆ. ವೈಜಯಂತಿ ಮಾಲೆಯು ವೈಜಯಂತಿ ಎಂಬ ಗಿಡದ ಬೀಜಗಳಿಂದ ಮಾಡಿರುವಂತಹ ಮಾಲೆ. ವೈಜಯಂತಿ ಗಿಡ ಒಂದು ದೈವಿ ಶಕ್ತಿಯುಳ್ಳ ಗಿಡವಾಗಿದೆ. ವೈಜಯಂತಿ ಗಿಡ ಒಂದು ಹೂವಿನ ಸಸ್ಯವಾಗಿದ್ದು ಇದರಲ್ಲಿ ಕೆಂಪು ಹಾಗೂ ಹಳದಿ ಬಣ್ಣದ ಹೂಗಳು ಬಿಡುತ್ತವೆ. ವೈಜಯಂತಿ ಗಿಡಗಳು ನಮ್ಮ ದಕ್ಷಿಣ ಭಾರತದಲ್ಲಿ ಕಂಡುಬರುವುದು ಅಪರೂಪ ಮತ್ತು ವಿರಳ. ಶ್ರೀಕೃಷ್ಣ ಪರಮಾತ್ಮರ ಲೀಲಾ ಸ್ಥಳಗಳಾದ ಮಥುರಾ, ಬೃಂದಾವನಗಳಲ್ಲಿ ಹೆಚ್ಚಾಗಿ ಈ ಗಿಡಗಳು ಕಂಡುಬರುತ್ತವೆ. ವೈಜಯಂತಿ ಬೀಜವು ಬೂದು ಬಣ್ಣ ಹಾಗೂ ಬಿಳಿ ಬಣ್ಣಗಳಲ್ಲಿ ಇರುತ್ತದೆ. ವೈಜಯಂತಿ ಬೀಜಗಳ ವಿಶೇಷತೆ ಎಂದರೆ ಈ ಬೀಜಗಳು ಎಂದಿಗೂ ಕೊಳೆಯುವುದಿಲ್ಲ. ಈ ಬೀಜಗಳು ಗಟ್ಟಿಯಾಗಿದ್ದು ಎಂದಿಗೂ ಮುರಿಯುವುದಿಲ್ಲ, ಯಾವಾಗಲೂ ಹೊಳೆಯುತ್ತಿರುತ್ತವೆ. ಈ ವೈಜಯಂತಿ ಬೀಜಗಳಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಅಂಶ ಹೆಚ್ಚಾಗಿರುತ್ತದೆ. ಪುರಾತನ ಕಾಲದಲ್ಲಿ ಋಷಿಮುನಿಗಳು ಈ ವೈಜಯಂತಿ ಮಾಲೆಯನ್ನು ಧರಿಸುತ್ತಲಿದ್ದರು. ಸಾತ್ವಿಕ ಕಾರ್ಯ ಹಾಗೂ ಜಪವನ್ನು ಮಾಡಲು ಈ ಮಾಲೆಯನ್ನು ಬಳಕೆ ಮಾಡಲಾಗುತ್ತಿತ್ತು. ವೈಜಯಂತಿ ಮಾಲಾ ಎಂಬ ಪದದ ಅರ್ಥ ವಿಜಯದ ಹಾರ ಎಂದಾಗಿದೆ. ಸಂಸ್ಕೃತದಲ್ಲಿ ವೈ ಎಂದರೆ ವಿಶೇಷ ಹಾಗೂ ಜಯಂತಿ ಎಂದರೆ ವಿಜಯ.
ಈ ಮಾಲೆಯು ಜನನ ಹಾಗೂ ಮರಣ ಚಕ್ರಗಳ ಮೇಲಿನ ವಿಜಯವನ್ನು ಪ್ರತಿನಿಧಿಸುತ್ತದೆ. ವೈಜಯಂತಿ ಮಾಲೆಯನ್ನು ಉಪಯೋಗಿಸಿ ಶ್ರೀಕೃಷ್ಣ ಪರಮಾತ್ಮರನ್ನು ಧ್ಯಾನಿಸುವವರು ಜನನ ಮರಣಗಳ ಚಕ್ರದಿಂದ ಮುಕ್ತಿ ಹೊಂದಬಹುದು. ವೈಜಯಂತಿ ಮಾಲೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಬಹಳ ಪ್ರಿಯವಾದದ್ದು. ಏಕೆಂದರೆ ಶ್ರೀಕೃಷ್ಣ ಪರಮಾತ್ಮರ ಹೃದಯವನ್ನು ಗೆದ್ದ ರಾಧೆ ಶ್ರೀಕೃಷ್ಣ ಪರಮಾತ್ಮರನ್ನು ಭೇಟಿಯಾಗುವಾಗಲೆಲ್ಲ ವೈಜಯಂತಿ ಗಿಡದ ಬೀಜಗಳನ್ನೆಲ್ಲ ಪೋಣಿಸಿ ಮಾಲೆಯನ್ನಾಗಿ ಮಾಡಿ ಶ್ರೀಕೃಷ್ಣ ಪರಮಾತ್ಮರಿಗೆ ನೀಡುತ್ತಲಿದ್ದಳು. ಹಾಗಾಗಿಯೇ ಈ ಮಾಲೆ ಶ್ರೀಕೃಷ್ಣ ಪರಮಾತ್ಮರು ಹಾಗೂ ರಾಧೆಯರ ಮಧ್ಯೆ ಇದ್ದಂತಹ ಪ್ರೀತಿಯನ್ನು ಸಂಕೇತಿಸುತ್ತದೆ. ಮತ್ತೊಂದು ಉಲ್ಲೇಖದ ಪ್ರಕಾರ ರಾಧೆಗಿದ್ದ ಉಪನಾಮಗಳಲ್ಲಿ ವೈಜಯಂತಿ ಎಂಬ ಹೆಸರೂ ಸಹ ಒಂದಾಗಿದೆ. ಶ್ರೀಕೃಷ್ಣ ಪರಮಾತ್ಮರು ಯಾವಾಗಲೂ ಈ ಮಾಲೆಯನ್ನು ಕೊರಳಿನಲ್ಲಿ ಧರಿಸುತ್ತಿದ್ದರಂತೆ. ಪ್ರಭು ಶ್ರೀರಾಮಚಂದ್ರರು ಸಹ ವಿಜಯದ ಸಂಕೇತವಾದ ವೈಜಯಂತಿ ಮಾಲೆಯನ್ನು ಧರಿಸುತ್ತಲಿದ್ದರು. ಈ ಮಾಲೆಯನ್ನು ಮುಖ್ಯವಾಗಿ ಮಹಾವಿಷ್ಣು ದೇವರು ಹಾಗೂ ಮಹಾವಿಷ್ಣು ದೇವರ ಅವತಾರಗಳಾದ ಶ್ರೀಕೃಷ್ಣ ಪರಮಾತ್ಮರು ಮತ್ತು ಪ್ರಭು ಶ್ರೀರಾಮಚಂದ್ರರ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪಠಿಸಬೇಕಾದ ಸಮಯದಲ್ಲಿಯೇ ಬಳಕೆ ಮಾಡಲಾಗುತ್ತದೆ. ವೈಜಯಂತಿ ಮಾಲೆ ಲಕ್ಷ್ಮೀ ದೇವಿಯ ಪ್ರತೀಕ ಎಂದು ಸಹ ಪರಿಗಣಿಸಲಾಗುತ್ತದೆ. ಹಾಗಾಗಿಯೇ ಲಕ್ಷ್ಮೀ ದೇವರ ಪೂಜೆಗೂ ಸಹ ಈ ಮಾಲೆ ಅತಿ ಶ್ರೇಷ್ಠವಾದದ್ದು. ಪ್ರತಿನಿತ್ಯ ತಿರುಪತಿ ವೆಂಕಟೇಶ್ವರ ದೇವರಿಗೆ ಧಾರಣೆ ಮಾಡುವಂತಹ ಆಭರಣಗಳಲ್ಲಿ ವೈಜಯಂತಿ ಮಾಲೆಯೂ ಸಹ ಒಂದಾಗಿದೆ. ಅಯೋಧ್ಯೆಯಲ್ಲಿ ವಿರಾಜಮಾನರಾಗಿರುವ ರಾಮಲಲ್ಲಾರಿಗೂ ಸಹ ವೈಜಯಂತಿ ಮಾಲೆಯನ್ನು ಆಭರಣವಾಗಿ ಹಾಕಲಾಗಿದೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ವೈಜಯಂತಿ ಮಾಲೆಯ ಕುರಿತು ಸಾಕಷ್ಟು ಉಲ್ಲೇಖಗಳಿವೆ. ವೈಜಯಂತಿ ಮಾಲೆಗೆ ವನಮಾಲಾ ಎಂದು ಸಹ ಕರೆಯಲಾಗುತ್ತದೆ. ವನಮಾಲಿ ಗದಿ ಶಾರ್ಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು. ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣುವನ್ನು ಹೊಗಳಬೇಕಾದರೆ ವನಮಾಲಿ ಎಂದು ಬಣ್ಣಿಸಲಾಗುತ್ತದೆ. ಅಂದರೆ ವೈಜಯಂತಿ ಮಾಲೆಯನ್ನು ಧರಿಸಿದವರು ಎಂದರ್ಥ. ಶಿವಪುರಾಣದಲ್ಲಿ ಉಲ್ಲೇಖಗೊಂಡಂತೆ ತಾರಕಾಸುರನೊಂದಿಗೆ ಕಾರ್ತಿಕೇಯ ಯುದ್ಧಕ್ಕೆ ತೆರಳುವ ಮುನ್ನ ಮಹಾವಿಷ್ಣು ದೇವರು ಕಾರ್ತಿಕೇಯರ ಕೊರಳಿಗೆ ವಿಜಯದ ಸಂಕೇತವಾದ ವೈಜಯಂತಿ ಮಾಲೆಯನ್ನು ಹಾಕಿದ್ದರಂತೆ. ಈ ಮಾಲೆಯನ್ನು ಧರಿಸುವುದರಿಂದ ಹಲವಾರು ಪ್ರಯೋಜನಗಳಿವೆ. ವೈಜಯಂತಿ ಮಾಲೆಯ ಉಪಯೋಗಗಳು. ವೈಜಯಂತಿಯ ಮಣಿ ಸಂಜೀವಿನಿಯ ಶಕ್ತಿಯನ್ನು ಹೊಂದಿದ್ದು ಅತ್ಯಂತ ಪವಿತ್ರವಾಗಿದೆ. ಈ ವೈಜಯಂತಿ ಮಾಲೆಯನ್ನು ದೇವರ ಮನೆಯಲ್ಲಿ ಇಡಬೇಕು ಹಾಗೂ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ವಿಗ್ರಹಗಳಿಗೆ ವೈಜಯಂತಿ ಮಣಿಗಳನ್ನು ಪೋಣಿಸಿ ಅಂದವಾದ ಹಾರವನ್ನು ಮಾಡಿ ಹಾಕಬೇಕು.
ಪ್ರಭು ಶ್ರೀರಾಮಚಂದ್ರರು, ವೆಂಕಟೇಶ್ವರ ಸ್ವಾಮಿ, ಭಗವಾನ್ ಮಹಾವಿಷ್ಣು ದೇವರ ಫೋಟೋಗಳಿಗೂ ಸಹ ಈ ಹಾರವನ್ನು ಹಾಕಬೇಕು. ಸಣ್ಣ ಮಕ್ಕಳ ತೊಟ್ಟಿಲಿಗೆ ವೈಜಯಂತಿ ಮಾಲೆಯನ್ನು ರಕ್ಷಾ ಕವಚದಂತೆ ಕಟ್ಟಲಾಗುತ್ತದೆ. ವೈಜಯಂತಿ ಗಿಡ ಅದೃಷ್ಟದ ಗಿಡ. ಇದನ್ನು ಮನೆಯಲ್ಲಿ ನೆಡುವುದರಿಂದ ಆ ಮನೆಯಲ್ಲಿ ಅದೃಷ್ಟ ಬರುತ್ತದೆ. ಶ್ರೀರಾಮಕೃಷ್ಣ ಪರಮಹಂಸರು ಜಪವನ್ನು ಮಾಡುವಾಗ ಇದೇ ಮಾಲೆಯನ್ನು ಉಪಯೋಗಿಸುತ್ತಿದ್ದರು. ವೈಜಯಂತಿ ಮಾಲೆಯನ್ನು ಉಪಯೋಗಿಸಿ ಜಪವನ್ನು ಮಾಡಿದರೆ ಮನಸ್ಸಿನಲ್ಲಿ ಏಕಾಗ್ರತೆ, ಯಶಸ್ಸು, ಕೀರ್ತಿ, ಆರೋಗ್ಯ, ತೇಜಸ್ಸು ಹಾಗೂ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ವೈಜಯಂತಿ ಮಾಲೆಯನ್ನು ಉಪಯೋಗಿಸಿ ಜಪ ತಪಗಳನ್ನು ಮಾಡುವುದರಿಂದ ಸಂಪೂರ್ಣ ಭಯ ನಿವಾರಣೆಯಾಗುತ್ತದೆ ಹಾಗೂ ನಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ. ಗಂಡು ಹೆಣ್ಣು ಎಂಬ ಭೇದವಿಲ್ಲದೆಯೇ ಎಲ್ಲರೂ ಈ ವೈಜಯಂತಿ ಮಾಲೆಯನ್ನು ಧರಿಸಬಹುದು. ಈ ಮಣಿಗಳಲ್ಲಿ ಮಹಾಲಕ್ಷ್ಮೀ ದೇವಿಯ ಅಂಶಗಳು ಇರುವುದರಿಂದ ಇದನ್ನು ಧರಿಸಿದವರು ಆರ್ಥಿಕವಾಗಿ ಸಬಲರಾಗಿರುತ್ತಾರೆ ಮತ್ತು ಸಕಲ ಸಾಲಗಳಿಂದ ಮುಕ್ತರಾಗಿರುತ್ತಾರೆ. ವೈಜಯಂತಿ ಮಾಲೆಯನ್ನು ಧರಿಸಿರುವವರ ಮೇಲೆ ಮಾಟ ಮಂತ್ರ ತಂತ್ರಗಳ ಪ್ರಭಾವ ಬೀರುವುದಿಲ್ಲ. ವೈಜಯಂತಿ ಮಾಲೆಯನ್ನು ಧರಿಸಿರುವವರ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಯಶಸ್ಸು ದೊರೆಯುತ್ತದೆ. ವೈಜಯಂತಿ ಮಾಲೆ ಧರಿಸುವುದರಿಂದ ಶನಿದೋಷ, ಸಾಡೆ ಸಾತಿಗಳ ಪ್ರಭಾವ ಕಡಿಮೆಯಾಗುತ್ತದೆ. ಮನಸ್ಸಿನ ಕೋಪತಾಪಗಳು ಕಡಿಮೆಯಾಗಿ ಶಾಂತಿ ಸಮಾಧಾನ ಮನಸ್ಸಿನಲ್ಲಿ ನೆಲೆಸುತ್ತದೆ. ಯಾರದ್ದಾದರೂ ಮದುವೆ ವಿಳಂಬವಾಗುತ್ತಿದ್ದರೆ ಅವರು ವೈಜಯಂತಿ ಮಾಲೆಯನ್ನು ಧರಿಸುವುದರಿಂದ ಅವರ ಕಂಕಣ ಭಾಗ್ಯ ಬೇಗನೆ ಕೂಡಿ ಬರುತ್ತದೆ. ವೈಜಯಂತಿ ಮಣಿಗಳನ್ನು ಅಂಗಡಿಗಳ ಗಲ್ಲಾ ಪೆಟ್ಟಿಗೆಯಲ್ಲಿ ಇಡುವುದರಿಂದ ವ್ಯಾಪಾರದಲ್ಲಿ ಪ್ರಗತಿ ಕಂಡುಬರುತ್ತದೆ ಹಾಗೂ ಹಣದ ಹೊಳೆಯೇ ಹರಿದು ಬರುತ್ತದೆ. ಪರೀಕ್ಷೆಯ ಸಮಯದಲ್ಲಿ ಮಕ್ಕಳು ಈ ವೈಜಯಂತಿ ಮಾಲೆಯನ್ನು ಧರಿಸಿದರೆ ಮಕ್ಕಳಲ್ಲಿ ಪರೀಕ್ಷೆಯ ಬಗ್ಗೆ ಇರುವಂತಹ ಭಯ ದೂರಾಗುತ್ತದೆ ಹಾಗೂ ಮಕ್ಕಳ ಆತ್ಮವಿಶ್ವಾಸ ಹೆಚ್ಚುತ್ತದೆ. ವೈಜಯಂತಿ ಮಾಲೆಯನ್ನು ಧರಿಸಿರುವವರಿಗೆ ಶತ್ರುಗಳೇ ಇರುವುದಿಲ್ಲ. ಆಯುರ್ವೇದದ ಪ್ರಕಾರ ವೈಜಯಂತಿ ಬೀಜಗಳು ಆರ್ಥ್ರೈಟಿಸ್ ಸಮಸ್ಯೆಯನ್ನು ಗುಣಪಡಿಸುವ ಶಕ್ತಿ ಹೊಂದಿವೆ. ಹಾಗಾಗಿ ಆರೋಗ್ಯವನ್ನು ಉತ್ತಮಗೊಳಿಸಲು ಸಹ ಈ ಮಾಲೆಯನ್ನು ಧರಿಸುವುದು ಒಳ್ಳೆಯದು. ಆತ್ಮೀಯ ವೀಕ್ಷಕರೇ, ವೈಜಯಂತಿ ಮಾಲೆಯ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.